ನಮಸ್ಕಾರ ಎಲ್ರಿಗೂ, ಎಲ್ಲ ಆಸಕ್ತ ಜನರಿಗೆ ಹಾಗೂ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಒಂದು ರೀತಿ ಒಂದಲ್ಲ ಒಂದು ರೀತಿಯಲ್ಲಿ ಅನುಕೂಲಗಳಾಗಲಿ. ಭವಿಷ್ಯ ಅನ್ನೋದು ಹೇಗೆ ಅಂದರೆ, ಇದು ಆಸ್ಕ್ the astrologer ಅನ್ನೋ ಅಂತ ಒಂದು ವಿಚಾರನ ಇಟ್ಕೊಂಡು, ಟಾಪಿಕನ್ನು ಇಟ್ಕೊಂಡು ನಾನು ಮಾತನಾಡ್ತಾ ಇದ್ದೀನಿ. ಅಂದರೆ ನೀವು ಇಲ್ಲಿ ಏನು ಬೇಕಾದರೂ ಪ್ರಶ್ನೆಗಳನ್ನು ಕೇಳ್ಬೋದು. ನಿಮ್ಮ ಸಮಸ್ಯಾತ್ಮಕ ಪ್ರಶ್ನೆಗಳಿಗೆ ಒಂದಿಷ್ಟು ಸಮಾಧಾನ ಮತ್ತು ಪರಿಹಾರಗಳನ್ನು ನೀಡುವ ಒಂದು ಸಣ್ಣ ಕಿರು ಪ್ರಯತ್ನಗಳನ್ನು ನಾನು ಮಾಡ್ತಾ ಇದ್ದೀನಿ. ಪ್ರತಿದಿನ ಈ ಒಂದು ಕಾರ್ಯದಲ್ಲಿ ನಾನು ತೊಡಗ್ತಾ ಹೋಗ್ತೀನಿ. ಹಾಗೆ ಪ್ರತಿಯೊಂದು ವಿಷಯಗಳಾಗ್ಬೋದು, ಮಹತ್ವದ ವಿಚಾರಗಳನ್ನು ಇಲ್ಲಿ ತಿಳಿಸಿಕೊಡುವಂಥ ವಿಚಾರಗಳನ್ನು ನಾನು ಮಾಡುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೀನಿ. ನಿಮ್ಮೆಲ್ಲರ ಶುಭ ಹಾರೈಕೆಗಳು ನನಗಿದೆ. ಹಾಗೆ ಏನಿಲ್ಲ, ನಮ್ಮ ಸುತ್ತಮುತ್ತಲೂ ಇರತಕ್ಕಂಥ ನಮ್ಮ ಕಣ್ಣಿಗೆ ಕಾಣದೇ ಇರುವ ಅನೇಕ ಅನೇಕ ಸಂಗತಿಗಳ ಬಗ್ಗೆ, ಅಗೋಚರವಾದ ಶಕ್ತಿಗಳ ಬಗ್ಗೆಯೂ ಕೂಡ ಮಾತನಾಡ್ತೀನಿ ಅಂತ ಹೇಳ್ತಾ, ಭಾಳ ಸ್ಲೋ ಇದೆ ನೆಟ್ವರ್ಕ್ ನಾನು ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಹಾಗಾಗಿ ತಾವು ಯಾರಾದರೂ ನೋಡ್ತಾ ಇದ್ದರೆ ತಮಗೆ ಚೆನ್ನಾಗಿ ಬರ್ತಾ ಇದ್ದಾನ, ನನ್ನ ಆಡಿಯೋಬಲ್ ಚೆನ್ನಾಗಿದ್ದಾನ, ನನ್ನ ವಾಯ್ಸ್ ಚೆನ್ನಾಗಿದ್ದಾನ, ನನ್ನ ನನ್ನ ಪಿಕ್ಚರೈಸ್ ಚೆನ್ನಾಗಿದ್ದಾನ ಅನ್ನೋದನ್ನು ತಿಳಿಸಿದ್ರೆ ನನಗೆ ಮಾಡಲಿಕ್ಕೆ ಅನುಕೂಲವಾಗ್ತದೆ. ಇವೆಲ್ಲ ನಾನು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀನಿ. ನನಗಿರುವ ಒಂದು ಕಾರ್ಯವ್ಯಾಪ್ತಿಯಲ್ಲಿ, ನನಗೆ ಸಿಕ್ಕಿರುವ ಅವಕಾಶಗಳಲ್ಲಿ ನಾನು ಇದನ್ನು ಮಾಡುವಂಥ ಒಂದು ಪ್ರಯೋಗಗಳನ್ನು ನಾನು ಮಾಡ್ತಾ ಇದ್ದೀನಿ. ತುಂಬ ಜನ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಮಳೆಗಳು ಹೆಚ್ಚಾಗ್ತಾ ಇದೆ, ಕೆಲವು ಪ್ರದೇಶಗಳಲ್ಲಿ ಮಳೆಗಳು ಹೆಚ್ಚಾಗ್ತಾ ಇದೆ. ನಮ್ಮ ಹುಬ್ಳಿ ಧಾರವಾಡ ಭಾಗದಲ್ಲಿ ಆಗ್ಬೋದು, ಕಾರವಾರ, ಮಂಗಳೂರು, ಉಡುಪಿ, ಬೆಳಗಾಂ ಈ ಥರದ ಭಾಗಗಳಲ್ಲಿ ಏನಿಲ್ಲ, ಹಾಸನ್ ದಲ್ಲಿ ಎಲ್ಲವೂ ಏನಿಲ್ಲ ಹೆಚ್ಚಾಗ್ತಾ ಇದೆ. ಸೊ ಮಳೆ ಅಲ್ಲದ ಮಳೆಗಳು ಬರ್ತಾ ಇದ್ದಾವೆ. ಅಂದರೆ ಕಂಟಿನ್ಯೂಸ್ಲಿ ಮಳೆ, ನಾವು ಸೂರ್ಯನನ್ನು ನೋಡಲಿಲ್ಲ. ಇದೊಂಥರ ಮಳೆಗಾಲ ಅಂತ ಅನ್ನಿಸ್ತಾ ಇಲ್ಲ, ಇದು ಬೇರೆ ರೀತಿಯಲ್ಲಿ ಅನ್ನಿಸ್ತಾ ಇದೆ ಅಂತ ಅಂತ ತುಂಬ ಜನ ನನಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ, ಯಾಕೆ ಹೀಗೆ ಅಂತ. ಸೊ ನಾನು ಹೇಳಿಕ್ಕೆ ಹೋಗ್ತಾ ಇರೋದು ಇಷ್ಟೇ, ಇದು ಏನಿಲ್ಲ, ಈಗಾಗಲೇ ಏನಿಲ್ಲ ಸೈಕ್ಲೋನ್ದವ್ರು ಏನಿಲ್ಲ, ಈಗಾಗಲೇ ಏನಿಲ್ಲ ಅನೌನ್ಸ್ಮೆಂಟ್ಗಳನ್ನು ಕೊಟ್ಟಿದ್ದಾರೆ. ಏನಿಲ್ಲ, ಇದೊಂದು ಅಕಾಲಿಕವಾದಂಥ ಮಳೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಥರದ ಮಳೆಗಾಲ, ಇದು ಮಳೆಗಾಲ ಅಂತ ನಮ್ಗೆ ಅನಿಸ್ತಾ ಇಲ್ಲ. ಯಾಕೆ ಈ ಥರದ್ದು ಏನಾಗ್ತಾ ಇದೆ ಪ್ರಕೃತಿಯಲ್ಲಿ ಅನ್ನುವಂಥ ವಿಚಾರ ಕೂಡ ನಮ್ಮಲ್ಲಿ ತುಂಬಾನೇ ಏನಿಲ್ಲ ಒಂದು ಯಕ್ಷ ಪ್ರಶ್ನೆ ಕಾಡ್ತಾ ಇದೆ. ಇದು ಮನುಷ್ಯ ನಿರ್ಮಿತವಾಗಿರ್ತಕ್ಕಂಥ ಒಂದು ಸಂಘ ಘಟನೆ ಅಂತ ಹೇಳ್ತಾ ಇರ್ಬೋದು. ಬರೀ ಇಂಡಿಯಾದಲ್ಲಿ ಅಷ್ಟೇ ಅಲ್ಲ, ನೀವು ದೇಶ ವಿದೇಶದ ಅನೇಕ ವರ್ತಮಾನಗಳನ್ನು, ವಾರ್ತೆಗಳನ್ನು ಕೇಳ್ತಾ ಇದ್ರೆ ಇವತ್ತು ಎಲ್ಲವೂ ಬದಲಾಗ್ತಾ ಇದೆ. ಮೊನ್ನೆ ಅಷ್ಟೇ ಏನಿಲ್ಲ, ತುಂಬ ತುಂಬ ಬೇರೆ ಬೇರೆ ದೇಶಗಳಲ್ಲಿ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಏನಿಲ್ಲ ತುಂಬಾನೇ ಹಾನಿಯಾಗಿರುವಂಥ ಮಳೆಯ ಏನಿಲ್ಲ ತೀವ್ರವಾಗಿ ಮಳೆಯನ್ನ ಜರುಗಿದೆ ಅಂತ ಘಟನೆಗಳನ್ನ ನಾವು ಕೇಳಿದ್ವಿ ಅಂತ ಹೇಳಿ. ಯಾಕೆ ಅಂತಂದ್ರೆ ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಏನಿಲ್ಲ ಯುದ್ಧೋನ್ಮಾದಗಳಲ್ಲಿ ಏನಿಲ್ಲ ದೇಶ ವಿದೇಶಗಳಿದ್ದಾವೆ. ಸೊ ಆ ಯುದ್ಧೋನ್ಮಾದದ ಅನ್ಮಾದದ ಏನಿಲ್ಲ ವಿಷಯಗಳು ಏನಿಲ್ಲ ಇವತ್ತು ಏನಾಗ್ತಾ ಇದೆ ಅಂದ್ರೆ ಅದರ ತಾಪಮಾನದ ಮೇಲೆ ಸೊ ತುಂಬಾನೇ ಏನಿಲ್ಲ ಹೊಡೆತ ಬೀಳ್ತಾ ಇದೆ. ಹೀಗಾಗಿ ಅಲ್ಲಿ ಎಲ್ಲಿಯೋ ರಷ್ಯಾ, ಎಲ್ಲಿಯೋ ಉಕ್ರೇನ್ ಆಗಿರುವಂಥ ಬಾಂಬ್ ದಾಳಿಗಳು ಇರ್ಬೋದು, ಅಣು ಬಾಂಬುಗಳ ದಾಳಿಗಳು ಮನೆ ಇಷ್ಟೇ ಏನಿಲ್ಲ ಬೇರೆ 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 ಏನಿದೆ ಇಸ್ರೇಲ್ ಆಗಿರ್ಬೋದು, ಎಲ್ಲ ವಿಚಾರಗಳಲ್ಲಿ ಏನಿಲ್ಲ ಸಂಘರ್ಷಗಳು ಉಂಟಾಗ್ತಾ ಇದ್ದಾವೆ. ಈ ಸಂಘರ್ಷದ ಪರಿಣಾಮ ಯಾಕೆ ನಮ್ಮ ದೇಶದ ಮೇಲೆ ಪರಿಣಾಮ ಬೀರ್ತಾ ಇದೆ ಮತ್ತು ಬೇರೆ ದೇಶಗಳ ಮೇಲೆ ಬೀಳ್ತಾ ಇದೆ ಅನ್ನೋದನ್ನ ಸೊ ಇಲ್ಲಿ ನಾವು ಗಮನಿಸಬೇಕಾದದ್ದು ಇಷ್ಟೇ. ಎಲ್ಲೋ ಒಂದ್ ಕಡೆ ನಡೆದಿರೋದು ನೋಡಿ. ನೀವು ವಾತಾವರಣಗಳನ್ನ ನಿಮ್ಮ ಸುತ್ತಮುತ್ತಲು ನೀವು ಬೆಳಿಗ್ಗೆ ಸ್ವಲ್ಪ ದೃಷ್ಟಿ ಹರಿಸಿ, ಅಂದ್ರೆ ವಾಕಿಂಗ್ ಹೋಗ್ತಾ ಇರ್ತೀರೋ ನೀವೇನೋ ಸ್ವಲ್ಪ ಬೆಳಿಗ್ಗೆ ಎದ್ದಾಗ ನೀವು ನೋಡಿ, ನೀವು ಊರಿನಲ್ಲಿ ಅಂದ್ರೆ ನಗರ ಪ್ರದೇಶದಲ್ಲಿ ಏನಿಲ್ಲ ವಾಯು ಮಾಲಿನ್ಯದ ವಿಚಾರಗಳು ನಿಮ್ಗೆ ಕಾಣೋದಿಲ್ಲ. ಅದೇ ನೀವು ಬೆಟ್ಟ ಗುಡ್ಡಗಳಿಗೆ ಹೋದಾಗ ಏನಿಲ್ಲ ತುಂಬಾ ಅಂದ್ರೆ ಎಲ್ಲಿ ಏನಿಲ್ಲ ನಿಮ್ಗೆ ಸ್ವಚ್ಛವಾಗಿರುತ್ತೋ, ಎಲ್ಲಿ ಇದು ಇರುತ್ತೋ ಅಲ್ಲಿ ಕಲ್ಕುಶಿತವಾಗಿರುವಂಥ ವಿಚಾರಗಳು ಜರುಗುತ್ತೆ. ಯಾಕೆಂದ್ರೆ ಚಲಿಸ್ತಾ ಇರ್ತದೆ, ಒಂದು ಕಡೆ ಹೋಗಿ ನಿಂತ್ಕೊಂಡ್ಬಿಡುತ್ತೆ. ಅದು ನಮ್ಮದೇ ದೇಶಗಳಾಗಬೇಕು ಅಂತಿಲ್ಲ, ಎಲ್ಲ ಕಡೆನೂ ಏನಿಲ್ಲ ಅದು ಪಸರಿಸ್ತಾ ಇರ್ತದೆ. ಹಾಗಾಗಿ ಇದರ ಪರಿಣಾಮಗಳಾಗ್ತಾ ಇದ್ದಾವೆ. ಓಜೋನ್ ಪರದ ಪ ಪರದೆಯ ಮೇಲೆ ತುಂಬಾನೇ ಹೊಡೆತ ಬೀಳ್ತಾ ಇದೆ. ನೈಸರ್ಗಿಕತೆಯನ್ನ ಉಳಿಸ್ಬೇಕು, ನಿಸರ್ಗವನ್ನ ಕಾಪಾಡಬೇಕು ಅನ್ನೋದು ಏನಿಲ್ಲ ಇವತ್ತು ಎಂದಿಗಿಂತ ಹೆಚ್ಚು ಏನಿಲ್ಲ ಇದು ಆಗಿದೆ. ಇವತ್ತು ನೋಡಿ ಎಲ್ಲ ಫುಡ್ ವಿಷಯದಲ್ಲಿ ತಗೊಳ್ಳಿ, ನೀವು ಪ್ರತಿಯೊಂದರಲ್ಲಿ ತಗೊಳ್ಳಿ, ತುಂಬಾನೇ ಕೆಮಿಕಲ್ ಯೂಸ್ ಆಗಿರ್ತಕ್ಕಂಥದ್ದಾಗಿದೆ. ಇವತ್ತಿನ ಮಣ್ಣಿನ ಅಂಶ ತಗೊಳ್ಳಿ ನೀವು ಬೇಕಾದ್ರೆ, ಸೊ ತುಂಬಾನೇ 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 ಹದಗೆಟ್ಟು ಹೋಗ್ಬಿಟ್ಟಿದೆ. ಮಣ್ಣಿನ ಮೊದಲ ಮಣ್ಣಿನ ಏನಿಲ್ಲ ಒಂದು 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 ಪಾರದರ್ಶಕತೆ ಇತ್ತು, ಆ ಪಾರದರ್ಶಕತೆ ಇವತ್ತಿಲ್ಲ, ನೀವು ಮಣ್ಣಿನಲ್ಲೇ ಇಲ್ಲ. ಹಾಗಾಗಿ ನೀರು, ಮಣ್ಣು, ಗಾಳಿ ಇವೆಲ್ಲವೂ ಅಲ್ಲಿ ಅದರಲ್ಲಿ ಮಿಶ್ರಿತವಾಗಿರುತ್ತೆ. ಸೊ ಹಾಗಾಗಿ ನೋಡಿ, ಮೊದಲಾದ್ರೆ ನಾವು ಏನಿಲ್ಲ ಪಾಠದಲ್ಲಿ ಓದ್ತಾ ಇರ್ತೀವಿ, ಮೋಡಗಳು ನಿರ್ಮಾಣವಾಗ್ತವೆ. ಹೆಂಗೆ ಅಂದ್ರೆ ನದಿ, ಸಮುದ್ರ, ಕೆರೆ, ಕೆರೆಗಳು ಬಹಳ ಮುಖ್ಯ ಆಗಿರುತ್ತೆ. ಸಣ್ಣ ಸಣ್ಣ ಕೆರೆಗಳು, ಸಣ್ಣ ಸಣ್ಣ ತೊರೆಗಳು ಬಹಳ ಮುಖ್ಯ ಆಗಿರುತ್ತೆ. ಅದರಿಂದ ಜಗ್ಗಿದಂಥದ್ದು ಏನಿಲ್ಲ ಆವಿಯಾಗಿ ಏನಿಲ್ಲ ಇರ್ತಕ್ಕಂಥದ್ದು, ಆ ಆವಿಯನ್ನ ಏನಿಲ್ಲ ಸ್ವೀಕರಣೆ ಮಾಡಿ ಅದು ಮಳೆಯನ್ನ ಬರ್ಸ್ತಾ ಇತ್ತು ಅಂತ. ಬಿಸಿಲು ಯಾಕೆ ಬರ್ತಾ ಇತ್ತು, ಚಳಿಗಾಲ, ನೀವು ಅದೆಲ್ಲ ಆ ಋತುಮಾನಗಳನ್ನ ಏನೆಲ್ಲ ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಬನ್ನಿ, ತುಂಬಾನೇ ಮಹತ್ವ ಇದೆ. ಹಾಗೆ ಮನುಷ್ಯನ ಶರೀರದ ಮೇಲೆ, ಮನುಷ್ಯನ ಮನಸ್ಸಿನ ಮೇಲೆ ತುಂಬಾನೇ ವಿಚಾರಗಳಿದಾವೆ. ಅದ್ರ ಬಗ್ಗೆ ಮಾತನಾಡ್ತೀನಿ ಅಂತ ಹೇಳ್ತಾ ಬೇರೆ ಬೇರೆದವ್ರಿಗೆ ಒಂದಿಷ್ಟು ಇನ್ವಿಟೇಷನ್ ಅನ್ನ ಕಳ್ಸೋಣ ಅಂತ ಹೇಳ್ತಾ ಇದ್ದೀನಿ. ನೋಡೋಣ ಯಾರಾದ್ರೂ ನಮ್ಮ ಜೊತೆಗೆ ಮಾತನಾಡ್ಲಿಕ್ಕೆ ಸಾಧ್ಯ ಆಗುತ್ತೇನೋ ಅಂತ. ಬಹಳ ಮಟ್ಟಿಗೆ ಸ್ಲೋ ಇದೆ, ಹೀಗಾಗಿ ಕಳಿಸೋದಂತ ಕಳಿಸ್ತಾ ಇದ್ದೀನಿ, ನೋಡೋಣ ಯಾರಾದರೂ ಬಂದರೆ ತುಂಬಾ ಖುಷಿ ಕೊಡುವಂಥ ವಿಚಾರ. ನೋಡೋಣ ಯಾರಾದರೂ ಬರ್ತಾರೇನೋ ಅಂತ ಕಾಯ್ತಾ ಇದ್ದೀನಿ ನಾನು ಕೂಡ. ಅವರು ಕೂಡ ಮಾತನಾಡಿದರೆ ಚೆನ್ನಾಗಿರುತ್ತೆ ಅಂತ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಕೊಡು. ನೋಡೋಣ, ಕಳಿಸಿದ್ದೀನಿ ಒಂದಿಷ್ಟು ಜನಕ್ಕೆ. ಇದೆಲ್ಲ ಯಾಕೆ ಅಂತಂದರೆ ಮನುಷ್ಯ ಏನಿಲ್ಲ ತುಂಬ ಕಲ್ಕುಶಿತ ಮಾಡ್ತಾ ಇದ್ದಾನೆ. ಅವ ತಾನ್ ಕಲುಷಿತವಾಗ್ತಾ ಇದ್ದಾನೆ ಮತ್ತು ತನ್ನ ಪರಿಸರವನ್ನು ಕಲುಷಿತ ಮಾಡ್ತಾ ಇದ್ದಾನೆ. ತುಂಬ ಧಾವಂತದಲ್ಲಿದ್ದಾನೆ ಅಂತ ಹೇಳ್ಬೋದು. ಇವತ್ತು ತುಂಬಾಷ್ಟು ವಿಚಾರಗಳಲ್ಲಿ ಏನಿಲ್ಲ ನೋಡಿ, ಅದೇ ಮೊಬೈಲ್ ವಿಚಾರದಲ್ಲಿ ಕೂಡ ಏನಿಲ್ಲ ತುಂಬಾಷ್ಟು ಇದು ಬರ್ತಾ ಇದೆ, ಅಪಸ್ವರಗಳು ಬರ್ತಾ ಇದ್ದಾವೆ. ಸೊ ಮೊಬೈಲ್ ತುಂಬ ಬಳಕೆ ಆಗ್ತಾ ಇದೆ, ಹಾಗಾಗಿ ಅದರಿಂದ ಹೆಚ್ಚು ಹಾನಿ ಆಗ್ತಾ ಇದೆ ಅಂತ. ಡೆಫಿನೆಟ್ಲಿ ನೀವು ಪ್ರತಿಯೊಂದು ಅಷ್ಟೇ, ಎಲ್ಲವೂ ನೀವು ತಗೊಳ್ತಾ ಹೋದ್ರೆ, ನೀವು ಪ್ರತಿಯೊಂದನ್ನು ತಗೊಳ್ತಾ ಹೋದ್ರೆ ನಿಮಗೆಲ್ಲವೂ ಹಾನಿ ಆಗ್ಲಿಕ್ಕೆ ಚಲೋ ಆಗುತ್ತೆ. ಯಾವುದಾದ್ರೂ ಏನಿಲ್ಲ, ಅತಿಯಾದ ಅಮೃತ ಕೂಡ ವಿಷವಾಗುವಂಥ ಪರಿಣಾಮಗಳು ಉಂಟಾಗ್ತದೆ. ನೀವು ಹೆಚ್ಚು ಊಟ ಮಾಡಿದರೆ, ಹೆಚ್ಚು ಏನಿಲ್ಲ ನಿದ್ರೆ ಮಾಡ್ತಾ ಇದ್ರೆ, ಹೆಚ್ಚು ಎಲ್ಲ ಹೆಚ್ಚು ಹೆಚ್ಚು ಆಗ್ತಾ ಇದ್ರೆ ಏನಿಲ್ಲ ನಿಮಗೆ ತುಂಬಾನೇ ಏನಿಲ್ಲ ಅದೊಂಥರ ವಿಷವಾಗಿ ಪರಿಗಣಿಸ್ತದೆ. ಹಾಗಾಗಿ ಮನುಷ್ಯನ ಪ್ರಯತ್ನಗಳು ಏನಿಲ್ಲ, ತನ್ನ ಧಾವಂತದಲ್ಲಿ ಏನೆಲ್ಲ ಮಾಡ್ತಾ ಇದ್ದಾನೆ ಅಂತಂದ್ರೆ ಬೇಡ ಅದು. ಇವತ್ತು ರೈತಾಪಿ ಜನರ ಒಂದು ವರ್ಗವಾಗಿದ್ರೆ ಇನ್ನೊಂದು ವರ್ಗ ಏನಿಲ್ಲ, ನಾವು ರೈತರ ಅಲ್ಲದೆ ಇರುವಂಥದ್ದು ನನ್ನ ಅಂದ್ರೆ ನಾವುಗಳು ಅದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳದೆ ನಾವು ಯಾವ್ದ್ಯಾವ್ದೋ ಫರ್ಟಿಲೈಸರ್ಗಳನ್ನು, ಕೆಮಿಕಲ್ಗಳನ್ನು ಯೂಸ್ ಮಾಡ್ತಾ ಇದ್ದೀವಿ. ನಾನು ಇತ್ತೀಚೆಗಷ್ಟೇ ಏನಿಲ್ಲ, ತುಂಬ ಏನಿಲ್ಲ ನೋಡ್ತಾ ಇದ್ದೀನಿ ನಾನು. ನಿಮಗೆ ಸೋಷಿಯಲ್ ಮೀಡಿಯಾ ಅನ್ನೋದು ಕೂಡ ಏನಿಲ್ಲ, ಎಷ್ಟು ಒಳ್ಳೇದಾಗಿದೆನೋ ಅಷ್ಟೇ ನಿಮ್ಗೆ ಕೆಟ್ಟದಾಗಿದೆ. ನಾವು ಬಳಸ್ಕೊಳ್ಳೋದ್ರ ಮೇಲೆ ಹೋಗುತ್ತೆ ಎಲ್ಲವೂ ಅಂತ ಹೇಳ್ಬೋದು. ಯಾವುದು ಅತಿಯಾದರೂ ಕೂಡ ನೋಡಿ, ನಮಗೆ ಒಂದು ಕಡಿವಾಣ ಅನ್ನೋದು ಬೇಕಾಗುತ್ತೆ. ನೀವು ಅತಿಯಾಗಿ ನೀವು ಮನೆಯಲ್ಲಿ ಕೂತ್ಕೊಂಡ್ರೆ, ಅತಿಯಾಗಿ ನೋಡಿ, ಅದೇ ಒಂದು ಎರಡು ವರ್ಷ ನಾವು ಮನೆಯಲ್ಲೇ ಕೂತ್ಕೊಳ್ಳುವಂಥ ಸಂದರ್ಭಗಳು ಅದಕ್ಕೆ ಬಂತು ಕೊರೋನಾ ಟೈಮಲ್ಲಿ. ಸೊ ಹಾಗಾಗಿ ಆ ಸಂದರ್ಭಗಳಲ್ಲಿ ಮನುಷ್ಯನಿಗೆ ತುಂಬ ಡಿಪ್ರೆಷನ್ಗಳಾಗ್ತಾ ಇದ್ವು. ಯಾಕೆಂದ್ರೆ ಒಂದು ಕಡೆ ತುಂಬ ಚಲನಶೀಲವಾಗಿರುವಂಥ ಮನುಷ್ಯ ಒಂದು ಕಡೆ ಕಟ್ಟಿ ಹಾಕಿ ಕೂತ್ಕೊಳ್ಬೇಕು ಅಂತಂದ್ರೆ ಅವನಿಗೆ ತುಂಬ ಗಂಭೀರ ಅನ್ನಿಸ್ತಾ ಇತ್ತು. ಬಟ್ ಅವಾಗ ಪ್ರಕೃತಿ ಅನ್ನೋದು ಎಷ್ಟು ಚೆನ್ನಾಗಿ ನಳನಳಿಸ್ತಾ ಇತ್ತು ಅಂದರೆ ಬೇಡ, ಅದು ತುಂಬಾನೇ ನಳನಳಿಸ್ತಾ ಇತ್ತು. ತುಂಬ ಎಲ್ಲ ನದಿ ಸಮುದ್ರಗಳು ಏನಿಲ್ಲ, ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಏನಿಲ್ಲ, ಒಂಥರದ ಉಲ್ಲಾಸಮಯವಾಗಿರ್ತಕ್ಕಂಥದ್ದಾಗಿತ್ತು ಅಂತ. ಯಾವುದನ್ನು ನಾವು ಅತಿಯಾಗಿ ಮಾಡ್ಲಿಕ್ಕೆ ಹೋಗಬಾರ್ದು ಅನ್ನೋದು ಈ ಒಂದು ಉದ್ದೇಶ. ಸೊ ಇಲ್ಲಿ ನಾನು ಕೆಲವು ವಿಷಯಗಳನ್ನು ಹೇಳಲಿಕ್ಕೆ ಹೋಗ್ತಾ ಇರೋದು ಏನಿಲ್ಲ, ಸೂಕ್ಷ್ಮವಾಗಿರುವಂಥ ವಿಚಾರ. ಸೊ ನೀವು ಪ್ರತಿನಿತ್ಯ ಏನಿಲ್ಲ ಧ್ಯಾನಗಳನ್ನು ಮಾಡಿ, ನಿಮ್ಮನ್ನ ನೀವು ಧ್ಯಾನಿಸಿ. ನೀವು ಬೇರೆಯವ್ರ ಮೇಲೆ ಧ್ಯಾನ ಮಾಡೋದಕ್ಕಿಂತ ಹೆಚ್ಚಾಗಿ ನಿಮ್ಮನ್ನ ನಿಮ್ಮ ಮೇಲೆ ನಿಮ್ಗೆ ಒಂದು ಧ್ಯಾನ ಇರಲಿ. ಸೊ ಅದ್ರ ಬಗ್ಗೆ ನಾನು ಕೊನೆಯದಾಗಿ ತಿಳಿಸ್ಕೊಡ್ತೀನಿ, ಒಂದೆರಡು ಟಿಪ್ಸ್ಗಳನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ಪ್ರತಿನಿತ್ಯ ನೀವು ಏನಿಲ್ಲ, ಈಗ ಎಲ್ಲ ಹೇಳ್ತಾ ಇದ್ದಾರೆ ತುಂಬ ಜನ, ಏನಿಲ್ಲ ಹಾಲು ಕುಡಿಬೇಕು, ಅರ್ಶಿಣದ ಹಾಲು ಕುಡಿಬೇಕು, ನೀರು ಕುಡಿಬೇಕು, ಅರ್ಶಿಣ ಹಾಕೊಂಡು ನೀರು ಕುಡಿಬೇಕು, ಸೊ ಮತ್ತೊಂದು ಮುಗಿದೊಂದು ಇವೆಲ್ಲವೂ ತೋರಿಸ್ತಾ ಇದ್ದಾರೆ. ಸೊ ಪ್ರಯೋಗ ಮಾಡೋದು ಕೂಡ ಏನಿಲ್ಲ, ಎಚ್ಚರಿಕೆಯಿಂದ ಮಾಡಿ ಪ್ಲೀಸ್. ಸೊ ಯಾರ್ಯಾರಿಗೆ ಏನೇನು ಒಗ್ಗುತ್ತೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸುಮ್ಮನೆ ಏನೋ ಹೇಳ್ತಾರೆ ಅಥವಾ ಹೇಳ್ಬಿಡ್ತಾರೆ ಅಂತಲ್ಲ, ಅದನ್ನು ಪರಾಮರ್ಶಿಸಿ ಅದರ ಸತ್ಯಾಸತ್ಯತೆಗಳನ್ನು ತಿಳ್ಕೊಂಡು ನಾವು ಮಾಡಬೇಕಾಗುತ್ತೆ. ಭಾಳಷ್ಟು ಚೆನ್ನಾಗಿರ್ತಕ್ಕಂಥ ವಿಷಯಗಳು ಕೂಡ ಇವತ್ತು ಯೂಟ್ಯೂಬಲ್ಲಿ ಮತ್ತು ಬೇರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿತಾ ಇದೆ. ಸೊ ಇನ್ಫಾರ್ಮೇಟಿವ್ ಆಗಿರುತ್ತೆ. ಸೊ ಅದನ್ನು ಸ್ವಲ್ಪ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ ಮತ್ತು ಸಂಬಂಧಪಟ್ಟವ್ರಿಗೆ ಅವ್ರಿಗೆ ಅವರು ಎಕ್ಸ್ಪರ್ಟೈಸ್ ಆಗಿದ್ದಾರಾ ಅಥವಾ ಬೇರೆ ಎಲ್ಲೋ ಸಬ್ಜೆಕ್ಟನ್ನು ತಗೊಂಡು ಅವ್ರು ಮಾತನಾಡ್ತಾ ಇದ್ದಾರಾ ಅಥವಾ ತಿಳ್ ತಿಳಿಸಿ ಹೇಳ್ತಾ ಇದ್ದಾರಾ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಅವೆಲ್ಲವೂ ನೀವು ಅಬ್ಸರ್ವ್ ಮಾಡೋದು ಭಾಳ ಉತ್ತಮವಾಗಿದೆ ಅಂತ ಈ ಸಂದರ್ಭಗಳಲ್ಲಿ ನಾನು ಹೇಳ್ತೀನಿ. ಹಾಗೆ ನಾನು ಏನಿಲ್ಲ, ತುಂಬ ವಿಚಾರ ಅಂತಂದರೆ ಮಕ್ಕಳ ನನ್ನ ಒಂದು ಪ್ರಶ್ನೆ ಮಾಡಿದ್ದಾರೆ ಒಬ್ಬರು ಲೇಡಿ. ಸೊ ನಮ್ಮ ಮಗು ಏನಿಲ್ಲ ಜಾಸ್ತಿ ಓದ್ತಾ ಇಲ್ಲ, ಜಾಸ್ತಿ ಇದು ಮಾಡ್ತಾ ಇಲ್ಲ, ತುಂಬ ಹಠ, ತುಂಬ ಮೊಬೈಲ್ಗಳ ಗೀಳಿಗಳು ಜಾಸ್ತಿ ಆಗ್ತಾ ಇದೆ, ಟಿ ವಿ ಕಡೆ ಜಾಸ್ತಿ ಗಮನ ಕೊಡ್ತಾ ಇದೆ ಅಂತ. ಇದು ಬರೀ ಅವರ ಒಬ್ಬರದ್ದು ಪ್ರಶ್ನೆ ಅಲ್ಲ, ಇದು ಎಲ್ಲ ಪೇರೆಂಟ್ಸ್ಗಳ ಪ್ರಶ್ನೆ ಕೂಡ. ಇದು ನನ್ನ ಪೇ ನಾನು ಒಬ್ಬ ಪೇರೆಂಟ್ ಆಗಿ ಕೂಡ ನನ್ನ ಒಂದು ಸಮಸ್ಯೆ ಕೂಡ ಇದೆ. ಯಾಕೆ ಹೀಗಾಗುತ್ತೆ ಅಂತ ಅನ್ನೋದಕ್ಕೆ ಏನಿಲ್ಲ, ಅಬ್ಸರ್ವೇಷನ್ ಜಾಸ್ತಿ ಇರುತ್ತೆ ಮಕ್ಕಳಲ್ಲಿ, ಅಬ್ಸರ್ವೇಷನ್ ಜಾಸ್ತಿ ಇರುತ್ತೆ ನೋಡಿ. ಅದಕ್ಕೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತ್ತೆ ಅಂತ ಹೇಳ್ತಾರೆ. ಸೊ ಒಂದು ಚಿಕ್ಕ ಸಸಿಯಾಗಿದ್ದಾಗ ನಾವು ಅದನ್ನು ಹೇಗೆ ಅದನ್ನು ಮಾಡಿಫಿಕೇಶನ್ ಮಾಡ್ತೀವೋ ಮತ್ತು ಅದನ್ನು ಹೇಗೆ ನಾವು ಅದನ್ನು ಒಂದು ಕ್ರಮಬದ್ಧವಾಗಿ ಅದನ್ನು ಬೆಳೆಯುವ ಹಾಗೆ ನಾವು ಅದನ್ನು ಕಟಿಂಗ್ಸ್ ಆಗಿರ್ಬೋದು ಆ ಥರದ್ದು ಮಾಡ್ತೀವೋ ಆವಾಗ ಅದು ಚೆನ್ನಾಗಿ ಬೆಳೀತದೆ. ಹಾಗೆ ಸೊ ಒಂದು ಸಣ್ಣ ಒಂದು ಚಿಗುರಾಗಿದ್ದಾಗ, ನಮ್ಮ ಮಕ್ಕಳಾಗಿದ್ದಾಗ ಅವ್ರಿಗೆ ಏನೆಲ್ಲ ತಿದ್ದಿ ಹೇಳಿ ಅವ್ರಿಗೇನು ಬೇಕಾಗಿದೆ ಅನ್ನೋದು ವಿಚಾರಗಳನ್ನ ನಾವು ತಿಳಿಸ್ಕೊಟ್ರೆ ಅವ್ರೇನಿಲ್ಲ ಬೆಳೀತಾ ಬೆಳೀತಾ ಅದನ್ನು ಮಾಡ್ತಾರೆ. ಅನುಕರಣೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಏನಿಲ್ಲ, ನನ್ನ ನಾವು ಕೂಡ ಹೇಳ್ತಾ ಇರೋದು, ನನ್ನ ವೈಯಕ್ತಿಕವಾಗಿಯೂ ನಾನು ಹೇಳ್ತಾ ಇರೋದು, ಮೊಬೈಲ್ಗಳಿಂದ ದೂರ ಇರಿ. ಆ ಸಂದರ್ಭಗಳಲ್ಲಿ ಮಕ್ಕಳ ಮುಂದೆ ನೀವು ಮೊಬೈಲ್ಗಳನ್ನು ಇಟ್ಕೊಂಡು ಗಂಟೆಗಟ್ಟಲೆ ಕುತ್ಕೊಳ್ಳಿಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಏನಿಲ್ಲ ಮಕ್ಕಳ ಮುಂದೆ ಮೊಬೈಲ್ಗಳನ್ನು ನೋಡೋದನ್ನು ಕಡಿಮೆ ಮಾಡಿ. ನೀವು ಫೋನೇ ಮಾಡಬೇಕು ಅಂತಂದರೆ ಏನಿಲ್ಲ, ಬೇರೆ ಕೀಪ್ಯಾಡ್ಗಳನ್ನು ಯೂಸ್ ಮಾಡೋದು ಭಾಳ ಉತ್ತಮ ಆಗಿರುತ್ತೆ ಅಂತ ಹೇಳ್ತಾ ಇರೋದು. ಸ್ಮಾರ್ಟ್ಫೋನ್ಗಳನ್ನು ಸಾಧ್ಯವಾದಷ್ಟು ಏನಿಲ್ಲ ಅವ್ರನ್ನ ಅಂದರೆ ನಿಮ್ಮ ಕೆಲಸಕ್ಕಾಗಿ ಬಳಸ್ಕೊಳ್ಳಿ, ಬೇರೆ ಬೇರೆ ವಿಚಾರಗಳಿಗಾಗಿ ಬಳಸ್ಕೊಳ್ಳಿ. ಸೊ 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 ತುಂಬಾ ಅದ್ರ ಕಡೆಗೆ ಇದನ್ನು ಮಾಡಕ್ಕೆ ಹೋಗ್ಬೇಡಿ. ಯಾಕೆಂದರೆ ನೀವು ಅದನ್ನು ಗೀಳಾಗಿ ಅಂಟಿಸ್ಕೊಂಡಾಗ ಅವರು ಕೂಡ ಅದನ್ನು ಗೀಳಾಗಿ ಅಂಟಿಸ್ಕೋತಾರೆ. ಯಾಕೆಂದರೆ ನಿಮ್ಮನ್ನು ಅಬ್ಸರ್ವ್ ಭಾಳ ಮಾಡ್ತಾ ಇರ್ತಾರೆ. ಸೊ ಇನ್ನು ಎರಡನೇ ಕಾರಣ ಟಿ ವಿ ನೋಡೋದು. ನಾವು ಹಗಲೆಲ್ಲ ಧಾರಾವಾಹಿಗಳನ್ನು ನೋಡೋದು, ಮತ್ತೊಂದು ಮತ್ತೊಂದು. ನೀವು ಹಾಗೇನಾದರೂ ನೋಡಲೇಬೇಕು ಅಂತಂದರೆ ನೀವು ಸಪ್ರೇಟಾಗಿ ನಿಮ್ಮ ಮಕ್ಕಳನ್ನು ಕೂಡ ಒಂದು ಸಪ್ರೇಟಾಗಿಟ್ಟು ನೀವು ಬೇರೆ ಕಡೆ ನೋಡೋದು ತುಂಬ ಉತ್ತಮ ಇರುತ್ತೆ. ಮತ್ತು ಅವ್ರಿಗೆ ಅದನ್ನು ತಿಳಿಸ್ಕೊಡಿ, ಏನು ಹಾನಿ ಇದೆ, ಏನಾಗುತ್ತೆ ಅಂತ ಅವ್ರಿಗೆ ಹೇಳಿ. ಅದರಿಂದ ನಾವ್ಯಾಕೆ ನೋಡ್ತಾ ಇದ್ದೀವಿ, ನಾವ್ಯಾಕೆ ಈ ಸಬ್ಜೆಕ್ಟನ್ನು ನೋಡ್ತಾ ಇದ್ದೀವಿ ಅಂತಂದು. ಇವತ್ತು ತುಂಬ ಧಾರಾವಾಹಿಗಳು ಬರುತ್ತೆ, ತುಂಬ ಅಷ್ಟು ವಿಚಾರಗಳು ಬರುತ್ತಾ ಇದ್ದಾವೆ. ಸೊ ಒಳ್ಳೆಯದನ್ನು ನೀವು ತಗೋತಾ ಇದ್ರೆ ಅದು ತುಂಬ ಒಳ್ಳೇದಿರುತ್ತೆ. ಸೊ ಮಕ್ಕಳಿಗೆ ನೀವು ಹೇಳ್ಕೊಡೋದು ಬೇಕಾಗಿಲ್ಲ, ನಿಮ್ಮನ್ನ ಅಬ್ಸರ್ವ್ ಮಾಡ್ತಿರ್ತಾರೆ, ಅವ್ರಿಗೂ ತಿಳುವಳಿಕೆಗಳು ತುಂಬ ಜಾಸ್ತಿ ಇರುತ್ತೆ. ಆಮೇಲೆ ಈಗಿನ ಸಂದರ್ಭಗಳು ಹಾಗಿದೆ, ಯಾಕೆಂದರೆ ನಾವೆಲ್ಲ ಕೂಡು ಕುಟುಂಬದಲ್ಲಿಲ್ಲ. ಕುಟುಂಬ ವ್ಯವಸ್ಥೆ ಅನ್ನೋದೇ ಏನಿಲ್ಲ ಇವತ್ತು ಹಾನಿ ಆಗಿಬಿಟ್ಟಿದೆ. ಇವತ್ತು ತುಂಬ ಏನಿಲ್ಲ ಒಂದಿಷ್ಟು ವಿಚಾರಗಳು ಏನಿಲ್ಲ ತುಂಬಾನೇ ಇದು ಆಗಿಬಿಟ್ಟಿದೆ ಇವತ್ತು. ಲೈಫಲ್ಲಿ ತುಂಬಾಷ್ಟು ಅನ್ಸರ್ಟನ್ ಲೈಫ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ನಮಗೆ ಅಜ್ಜ ಅಜ್ಜಿ ಕತೆ ಹೇಳೋರಾಗಲಿ ಅಥವಾ ಅದನ್ನು ಕೂರ್ಸ್ಕೊಂಡು ಮತ್ತೊಬ್ಬರು ಮಾಡೋದಾಗಲಿ ಇಲ್ಲ. ನಾವು ಬರೀ ಟ್ಯೂಷನ್ಸ್ಗಳನ್ನು ಕಳಿಸ್ತೀವಿ, ಮತ್ತು ಏನಿಲ್ಲ ಮನೆಯಲ್ಲಿ ಏನಿಲ್ಲ ನಾವು ಓದ್ಕೊಳ್ಳಿ ಅಂತ ಹೇಳ್ತೀವಿ. ನಾವು ಅದ್ರ ಬಗ್ಗೆ ಸ್ವಲ್ಪ ಅಬ್ಸರ್ವ್ ಮಾಡಬೇಕಾಗುತ್ತೆ. ಅಬ್ಸರ್ವ್ ಮಾಡಿದರೆ ಏನಿಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು, ಸೊ ದಯವಿಟ್ಟು ನಿಮ್ಮ ಮಕ್ಕಳನ್ನ ನೀವು ಕೂರ್ಸ್ಕೊಂಡು ನೀವೇ ಪಾಠ ಮಾಡಿ, ನೀವೇ ತಿಳಿಸಿ ಅವ್ರಿಗೆ, ನೀವೇ ಹೇಳ್ಕೊಡಿ, ನೀವೇ ಅವ್ರ ಜೊತೆಗೆ ಒಂದಿಷ್ಟು ಮಜಾ ಮಾಡಿ, ನೀವೇ ಅವ್ರ ಜೊತೆಗೆ ಒಂದಿಷ್ಟು ಕಾಲ ಕಾಲಗಳನ್ನು ಕಲೀರಿ. ಇವತ್ತು ಹೇಗಾಗ್ಬಿಟ್ಟಿದೆ ಅಂದರೆ, ನಾ ಅಪ್ಪ ಒಂದು ಕಡೆ ಇರ್ತಾರೆ, ಅಮ್ಮ ಒಂದು ಕಡೆ, ಏನಿಲ್ಲ ಕೆಲಸ ಮತ್ತು ಬೇರೆ ಬೇರೆ ಏನಿಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಬೇರೆ ಬೇರೆ ವಿಚಾರಗಳಲ್ಲೆಲ್ಲ ತೊಡಗ್ತಾ ಇರ್ತಾರೆ. ಸೊ ಇದೆಲ್ಲ ಎಫೆಕ್ಟ್ ಕೊಡುತ್ತೆ. ಹಾಗಾಗಿ ನಾನು ಹೇಳ್ತಾ ಇರೋದು, ಸೊ ದಯವಿಟ್ಟು ಏನಿಲ್ಲ ಮಕ್ಕಳ ಕಡೆ ಗಮನ ಕೊಡಿ, ಅವರ ಭವಿಷ್ಯದ ಬಗ್ಗೆ ನೀವು ವಿಚಾರ ಮಾಡೋದು ಒಳ್ಳೆಯದು. ಯಾಕಂದರೆ ಅವ್ರಿಗೆ ಅವ್ರದ್ದೇ ಆದಂಥ ಒಂದು ವಿಚಾರಗಳಿರುತ್ತೆ, ನಾವು ಅದನ್ನು ತುರುಕ್ಲಿಕ್ಕೆ ಹೋಗಬಾರ್ದು. ಯಾವುದೇ ವಿಚಾರಗಳನ್ನು ನೀವು ತುರುಕ್ಲಿಕ್ಕೆ ಹೋದಾಗ ಅದು ಬೇರೆ ಬೇರೆ ರೀತಿಯಲ್ಲಾಗುತ್ತೆ. ಆ ಮಕ್ಕಳ ವಿಚಾರದಲ್ಲಿ ನಾನು ಹೇಳ್ತಾ ಇರೋದು, ನಿತ್ಯ ನೀವು ಪೂಜೆ ಧ್ಯಾನ ಮಾಡಿ ಅವ್ರನ್ನೂ ಕೂಡಿಸ್ಕೊಳ್ಳಿ.
ಆಮೇಲೆ ಏನಿಲ್ಲ, ಒಂದು ಸ್ವಲ್ಪ ಎಕ್ಸಸೈಸ್ ಮಾಡಿ, ಅದರಿಂದ ಅದನ್ನು ಕೂತ್ಕೋತಾರೆ. ನಾವು ಒಂಚೂರು ಬರೀಲಿಕ್ಕೆ ಕಲ್ತ್ರೆ ಆ ಮಕ್ಕಳು ಕೂಡ ಬರೀತಾರೆ. ಸೊ ಡೆಫಿನೆಟ್ಲಿ ಇದು ಆಗುತ್ತೆ. ಅನುಕರಣೆ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅನುಕರಣೆಗಳನ್ನು ಮಾಡೋದು ತುಂಬ ಒಳ್ಳೆಯದಿರುತ್ತೆ. ಸೊ ಆದ್ಯವಾದಷ್ಟು ಏನಿಲ್ಲ, ನೀವು ಬೇರೆ ಮಕ್ಕಳನ್ನ ಪ್ರೋತ್ಸಾಹ ಮಾಡೋದ್ರ ಜೊತೆಗೆ ನಿಮ್ಮ ಮಕ್ಕಳನ್ನ ಪ್ರೋತ್ಸಾಹ ಮಾಡಿ. ನಿಮ್ಮ ಮಕ್ಕಳನ್ನ ಬೇರೆದವ್ರ ಮುಂದೆ ಏನಿಲ್ಲ ತೆಗಳೋದಾಗಲಿ ಅಥವಾ ಅವ್ರನ್ನ ಡಿಗ್ರೇಡ್ ಮಾಡೋದಾಗಲಿ ಮಾಡ್ಲಿಕ್ಕೆ ಹೋಗಬೇಡಿ. ಅವ್ರನ್ನ ಪ್ರೋತ್ಸಾಹ ಕೊಡಿ, ತುಂಬ ಒಳ್ಳೆಯದಾಗುತ್ತೆ. ಸೊ ಇದು ಅವರ ಭವಿಷ್ಯಕಾರಕ ಆಗಿರ್ತಕ್ಕಂಥ ವಿಚಾರ. ಸೊ ಇವು ಸೂಕ್ಷ್ಮವಾದ ವಿಚಾರಗಳೇ ಇರ್ತಕ್ಕಂಥದ್ದು. ಇದೆಲ್ಲವೂ ಭವಿಷ್ಯ ಅನ್ನೋದೇನಿಲ್ಲ, ನಿಮ್ಮ ಕೈಯಲ್ಲೇ ಇದೆ, ನಿಮ್ಮ ಹಣೆಯಲ್ಲೇ ಇದೆ, ನಿಮ್ಮ ಇತರೆ ವಿಚಾರಗಳಲ್ಲಿ, ನಿಮ್ಮ ಮನಸ್ಸಿನ ವಿಚಾರಗಳಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಸೊ ಇದನ್ನು ನಾನು ಹೇಳಬೇಕಾಗಿರೋದು, ಸಾಧ್ಯವಾದಷ್ಟು ಏನಿಲ್ಲ, ಅವ್ರು ಕೂತಾ ಇರ್ತಕ್ಕಂಥದ್ದು ನೀವು ಟೇಬಲೇ ಇರಬೇಕು, ಕುರ್ಚಿನೇ ಇರಬೇಕು, ಅವ್ರಿಗೆ ಸಪ್ರೇಟ್ ರೂಮೇ ಇರಬೇಕು ಅಂತಲ್ಲ. ಎಲ್ರಿಗೂ ಅದು ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಅವ್ರು ಕೂತ್ಕೊಳ್ಳುವಂಥ ಸೆಟ್ಟಿಂಗ್ಸ್ ಏನಿದೆ ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಆಗಿರುವಂಥದ್ದು ವಿಚಾರ. ಸೊ ಅದನ್ನು ನೀವು ಮಾಡಿ, ನಿಮ್ಮದೇ ಅನುಕೂಲಗಳಲ್ಲಿ ನೀವು ಮಾಡೋದು ಒಳ್ಳೇದಿರುತ್ತೆ. ಎರಡನೇದೇನು ಅಂತಂದರೆ, ನೀನು ಹೆಚ್ಚು ಓದೋದ್ರಿಂದ ನೀನು ಏನಾಗಬೇಕು ಅಂತೀಯೋ ಆ ಗುರಿಯೆಡೆಗೆ ನೀವು ಹೋಗ್ಲಿಕ್ಕಾಗುತ್ತೆ ಅಂತೇಳಿ. ಬಾಲ್ಯನ ನಾವು ಕಿತ್ಕೊಳ್ಳಿಕ್ಕಾಗಲ್ಲ. ನಾವು ಬಾಲ್ಯನ ಕಿತ್ಕೋತಾ ಇದ್ದೀವಿ ಇವತ್ತು. ಆಟ ಆಡ್ಲಿಕ್ಕೆ ಬಿಡ್ತಾ ಇಲ್ಲ. ಆಟವನ್ನು ಬೇರೆ ಬೇರೆ ರೀತಿಯಲ್ಲಿ ನಾವು ಆಟಗಳನ್ನು ಕಲಿಸ್ಕೊಡ್ತಾ ಇದ್ವಿ. ಅದು ವಿಡಿಯೋ ಗೇಮ್ಗಳಾಗಿರ್ಬೋದು, ಬೇರೆ. ಸೊ ಔಟ್ಡೋರ್ ಗೇಮ್ಗಳೇ ಇಲ್ಲ, ಮಣ್ಣಿನೊಂದಿಗೆ ಆಟನಾಡ್ತಾ ಇಲ್ಲ. ದಯವಿಟ್ಟು ವಾರದಲ್ಲಿ ಒಂದ್ಸಲ ಆದರೂ ಏನಿಲ್ಲ ಆ ಥರದ ಒಂದು ವಾತಾವರಣಕ್ಕೆ ಹೋಗಿ. ಆಮೇಲೆ ನೀವು ಕೂಡ ಅಷ್ಟೇ, ಏನಿಲ್ಲ, ಇವತ್ತು ನಾವೆಲ್ಲ ಏನು ಮಾಡ್ತಾ ಇದೀವಿ ಅಂದರೆ ಸೆಲ್ಫಿಯಲ್ಲಿ ಮೈ ಮೈ ಮರಿತಾ ಇದ್ದೀವಿ. ಸೊ ಯಾವುದೋ ದೇವಸ್ಥಾನಕ್ಕೆ ಹೋಗ್ತೀವೋ ಎಲ್ಲೋ ಹೋಗ್ತೀವಿ, ಸೊ ಅಲ್ಲೇ ಮರ್ತು ಬಿಡ್ತೀವಿ, ಬರೀ ಸೆಲ್ಫಿ ಸೆಲ್ಫಿ. ನಿಮ್ಮ ಮಕ್ಕಳು ಕೂಡ ಅದೇ ರೀತಿಯಲ್ಲಿ ಸೆಲ್ಫಿ ಆಗ್ತಾ ಇದ್ದಾರೆ. ಸೊ ಅವ್ರನ್ನ ಕ್ರಿಯೇಟಿವ್ ಆಗಿ ಬೆಳೆಸ್ಲಿಕ್ಕೆ ಪ್ರಯತ್ನ ಪಡಿ, ಬೇರೆ ಬೇರೆ ವಿಚಾರಗಳಲ್ಲಿ ಅವ್ರನ್ನ ತೊಡಗಿಸಿ. ಒಂದು ಡ್ರಾಯಿಂಗ್ ಆಗಿರ್ಬೋದು, ಒಂದು ಭಾಷಣದ ಕಲೆ ಆಗಿರ್ಬೋದು, ಒಂದು ಆ್ಯಕ್ಟಿಂಗ್ ಸ್ಕಿಲ್ ಆಗಿರ್ಬೋದು, ಇಂಥದ್ದೆಲ್ಲ ಡ್ಯಾನ್ಸ್ ಆಗಿರ್ಬೋದು. ಸೊ ಇಂಥದ್ದು ಅದ್ರ ಜೊತೆಗಿದ್ರೆ ಅದರ ಜೊತೆಗೆ ಪೂರಕವಾಗಿ ಮತ್ತು ಪ್ರೇರಕವಾಗಿ ಅವರು ಏನಾದರೂ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇರೋದು. ಇವತ್ತು ಅನೇಕ ಅವಕಾಶಗಳು ಇವತ್ತು ಅನೇಕ ಅವಕಾಶಗಳು ಏನಿಲ್ಲ ನಮ್ಮ ಮಕ್ಕಳ ಮುಂದೆ ಇದ್ದಾವೆ. ಸೊ ತುಂಬ ಅಷ್ಟು ಏನಿಲ್ಲ, ಜಗತ್ತು ಏನಿಲ್ಲ ಮುಷ್ಟಿ ಮೇ ಒಳಗಡೆನೆ ಇದೆ, ಅಂಗೈಯಲ್ಲೇ ಏನಿಲ್ಲ ವಿಶ್ವನೇ ನೀವು ತೆರೆದಿಡ್ಬೋದು. ಸೊ ಅದನ್ನೆಲ್ಲ ನೀವು ತಿಳಿಸ್ಕೊಡಿ. ಇವನ್ ನಮಗೆ ನಮ್ಗಳ ಕಾಲದಲ್ಲಿ ಅವೆಲ್ಲ ಇರಲಿಲ್ಲ, ಏನಿಲ್ಲ. ಇವತ್ತು ಚಾಟ್ ಜಿ ಪಿ ಟಿ ಆಗಿರ್ಬೋದು, ವಿಕಿಪೀಡಿಯಾ ಆಗಿರ್ಬೋದು, ಸೊ ತುಂಬ ಇದೆ ನಿಮಗೆ ಏನಿಲ್ಲ, ತುಂಬ ಇನ್ಫಾರ್ಮೇಟಿವ್ ಯೂಟ್ಯೂಬ್ಸ್ ಆಗಿರ್ಬೋದು, ಮತ್ತು ಏನಿಲ್ಲ ಮಕ್ಕಳಿಗೆ ತುಂಬ ಇದೆ ಇವತ್ತು. ಮಕ್ಕಳೇ ಪಾಠ ಮಾಡುವಂಥ ಏನಿಲ್ಲ ಸ್ಟೆಬಿಲಿಟಿಯನ್ನು ಪಡ್ಕೊಂಡ್ಬಿಟ್ಟಿದ್ದಾರೆ, ಬೇರೆ ಬೇರೆ ಸ್ಕಿಲ್ಗಳನ್ನು ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿ ಅಂತ ಹೇಳ್ತಾ ಇರೋದು. ಹಾಗೆ ಇವೆರಡು ಬೆರಳನ್ನು ಮಕ್ಕಳ ವಿಚಾರದಲ್ಲಿ ನೀವು ಹೇಳ್ತಾ ಇರೋದು, ಈ ಎರಡು ಬೆರಳುಗಳನ್ನು ಹೀಗೆ ಇದೊಂದು ಟಂಬ್ ಇಂಪ್ರೆಷನ್ ಅಂದರೆ ಅಕ್ಯುಪಂಕ್ಚರ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ. ಇದೊಂದು ರೀತಿಯಲ್ಲಿ ಇದನ್ನು ಮುಂದೆ ಇದು ಯಾವ ತಂತ್ರಜ್ಞಾನ ಅಂತಂದರೆ ಒತ್ತಡಗಳನ್ನು ನೀಡುವ ಮೂಲಕ ನಿಮ್ಮ ಮಕ್ಕಳಿಗೆ ಇದನ್ನು ಕಲಿಸ್ಕೊಡಿ, ಟ್ರೈನ್ ಮಾಡಿ. ಸೊ ಇದರಿಂದ ಏನಾಗುತ್ತೆ ಅಂತಂದ್ರೆ ಬ್ರೈನಲ್ಲಿ ಏನಿಲ್ಲ ತುಂಬ ಆಕ್ಟಿವಿಟೀಸ್ ಆಗುತ್ತೆ, ಮತ್ತೆ ಏನಿಲ್ಲ ಸಂಬಂಧಗಳು ಹೆಚ್ಚು, ಬಾಂಡಿಂಗ್ಗಳು ಹೆಚ್ಚಾಗುತ್ತೆ. ಸೊ ಈ ರೀತಿಗೆ ನಾನು ಮಾಡಿ ತೋರಿಸ್ತಾ ಇದ್ದೀನಿ ಈ ಥರದ್ದು. ಸೊ ಒತ್ತಾ ಹೋಗ್ಬೇಕು ಇದನ್ನ. ಇದಕ್ಕೆ ಬಲಗೈ ಬೆರಳನ್ನ ಎಡಗೈ ಬೆರಳದಿಂದ ಒತ್ತಬೇಕು, ಓ ಎಡಗೈ ಬೆರಳದ ಇದನ್ನ ಬಲಗೈ ಬೆರಳಿಗೆ ಏನಿಲ್ಲ ಒತ್ತಾ ಹೋಗ್ಬೇಕು. ಎರಡು ಪ್ರೆಶ್ ಮಾಡಬೇಕು ಮತ್ತು ಹಗುರವಾಗಿ ಬಿಡ್ಬೇಕು. ಹೀಗೆ ಒಂದು ಒಂದು ಐದು ನಿಮಿಷ ಕಾಲ ನೀವು ಮಾಡ್ತಾ ಹೋದ್ರೆ ನಿಮ್ಗೇನಿಲ್ಲ ಬ್ರೈನಲ್ಲಿ ತುಂಬ ಅಷ್ಟು ಶಾರ್ಪ್ ಆಗಿ ವರ್ಕ್ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ನೋಡ್ತಾ ಹೋಗಿ. ಹಾಗೆ ಓದ್ತಾ ಇರುವಂಥ ಸಂದರ್ಭಗಳಲ್ಲಿ ಬೆಳಗ್ಗೆ ಆಗ್ಬೋದು, ರಾತ್ರಿ ಮಲಗೋಕ್ಕಿಂತ ಮುಂಚೆ ಆಗ್ಬೋದು, ಅಥವಾ ನೀವು ಎಲ್ಲೋ ಹೋಗ್ತಾ ಇದ್ರೆ ಇದನ್ನ ಪ್ರಾಕ್ಟೀಸ್ ಮಾಡಿಸಿ. ಈ ಥರದ್ದು ಅನೇಕ ಥರದ್ದು ನೀವು ಮಾಡ್ಬೋದು. ಹೇಗಾದ್ರೂ ಮಾಡಿ. ಈ ನಿಮ್ಮ ಕಿರು ಬಲಗೈ ಕಿರು ಬೆರಳು ಮತ್ತು ಎಡಗೈ ಕಿರು ಬೆರಳನ್ನ, ಇದು ಟಮ್ ಬೆರಳನ್ನ ಏನಿಲ್ಲ ಜೋಡಿಸಿ ಒಂದಕ್ಕೊಂದು ಪ್ರೆಶ್ ಮಾಡುವಂಥದ್ದು. ಮೊದಲನೇ ಬೆರಳು ನಾನು ಹೇಳ್ತಾರೆ ಹೆಬ್ಬೆರಳು ಅಂತ ನಾವೇನು ಹೇಳ್ತೀವಿ ಅದನ್ನ. ಸೊ ಅದನ್ನ ಒತ್ತೋದ್ರಿಂದ ಅಂದ್ರೆ ಒಂದಕ್ಕೊಂದು ತಳ್ಳೋದ್ರಿಂದ ಏನಿಲ್ಲ ನಿಮ್ಮಲ್ಲಿ ಆಕ್ಟಿವಿಟೀಸ್ ತುಂಬಾ ಜಾಸ್ತಿ ಆಗುತ್ತೆ. ಇದು ಎಲ್ಲ ರೀತಿಯಿಂದ ನಿಮಗೆ ನರನಾಡಿಗಳಲ್ಲಿ ಏನಿಲ್ಲ ನೀವು ಅಬ್ಸರ್ವ್ ಮಾಡಿ ನೋಡಿ, ನಾನು ಮಾಡ್ತಾ ಇದ್ದೀನಿ. ಸೊ ಇದರಿಂದ ತುಂಬಾಷ್ಟು ಬದಲಾವಣೆಗಳು ಆಗ್ಲಿಕ್ಕೆ ಚಲೋ ಆಗುತ್ತೆ ಅಂತ ಹೇಳ್ತಾ, ಇದು ಏನಿಲ್ಲ ಒಂಥರದ ನೋಡಿ, ಈ ಬೆರಳು ಇಲ್ಲ ಅಂದ್ರೆ ಈ ಬೆರಳು ಎಷ್ಟು ಇಂಪಾರ್ಟೆಂಟ್ ಇದೆ ಅನ್ನೋದನ್ನ ಹೇಳ್ತಾ ಇರೋದು. ಈ ಬೆರಳು ಇಲ್ಲೇ ಇಲ್ಲ ಅಂತ್ಕೊಳ್ಳಿ, ಈ ನಾಲ್ಕು ಬೆರಳದಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ನಾವು ನೋಡಿ. ಅದಕ್ಕೆ ದ್ರೋಣಾಚಾರ್ಯರು ಏನಿಲ್ಲ ಏಕಲವ್ಯ ಅಂದ್ರೆ ಆ, ಮಾನಸಿಕವಾಗಿ ಗುರುವನ್ನ ಕಲ್ಪನೆ ಮಾಡಿ ಅವ್ರದೊಂದು ಮೂರ್ತಿಯನ್ನ ಮಾಡಿ ಮಣ್ಣಿನಿಂದ ಅವ್ರನ್ನ ನಿರ್ಮಾಣ ಮಾಡಿ ಗುರು ಅಂತ ಸ್ವೀಕರಿಸಿ ಅವ್ರನ್ನ ಕಲಿತೀಯಾನೆ ಅಂತ ಹೇಳಿಕ್ ಹೋಗ್ತಾನೆ. ಆದ್ರೆ ಅವರು ಓನ್ಲಿ ಫಾರ್ ಏನಿಲ್ಲ ಇವ್ರಿಗೆ ಅಷ್ಟೇ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಏನಿಲ್ಲ ಕೌರವರು ಪಾಂಡವರಿಗೆ ಅಷ್ಟೇ ನಾನು ಇದನ್ನ ವಿದ್ಯೆ ಕಲಿಸ್ಕೊಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾರೆ. ಸೊ ನಿಮಗೆ ಕಲಿಸ್ಲಿಕ್ಕೆ ಆಗಲ್ಲ ಬೇರೆದವ್ರಿಗೆ ಅಂತ ಹೇಳ್ತಾರೆ. ಹಿಂಗಾಗಿ ತಿರಸ್ಕಾರ ಮಾಡಿದ್ದನ್ನು ಅವನೇನ್ ಮಾಡ್ತಾನೆ, ತಾನೇ ಸ್ವಯಂವಾಗಿ ಅದನ್ನ ಕಲ್ತ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾನೆ. ಆಗ ಅವನ್ನ ಅವನ್ನ ಏನಿಲ್ಲ ಒಂದು ಸಂದರ್ಭಗಳಲ್ಲಿ ಅದಕ್ಕೊಂದು ಕತೆ ಇದೆ, ಆ ಕತೆ ಬೇಡ ಈಗ. ಒಂದು ಸಂದರ್ಭಗಳಲ್ಲಿ ಅವರು ಏನಿಲ್ಲ ಅವನು ಕಾಣ್ಲಿಕ್ಕೆ ಹೋಗ್ತಾನೆ. ಆವಾಗ ಏನಿಲ್ಲ ಅವರು ಹೇಳ್ತಾರೆ, ನಿನ್ನ ಕಿರು ಬೆರಳನ್ನ ನಿನ್ನ ಹೆಬ್ಬೆರಳನ್ನ ನನಗೆ ದಾನವಾಗಿ ನೀಡಬೇಕು ನೀನು ಅಂತ.
ಅವನು ಆಗಲೇ ಅದನ್ನು ಕೊಯ್ದು ಕೊಡ್ತಾನೆ. ಸೊ ಇದರಿಂದ ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನೀವು ಬಿಲ್ಲು ಬಾಣ ಬಿಡಬೇಕು ಅಂದರೆ ಈ ಬೆರಳು ಬೇಕು, ಊಟ ಮಾಡಬೇಕು, ಈ ಐದು ಬೆರಳು ಜೋಡಿಸ್ಬೇಕು ಅಂದರೆ ನಿಮ್ಗೇನಿಲ್ಲ, ಈ ಬೆರಳು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು, ಹೆಬ್ಬೆರಳು. ನಿಮ್ಮ ಫಿಂಗರ್ ಪ್ರಿಂಟ್ಗಳನ್ನು ತಗೊಳ್ಬೇಕಾದ್ರೂ ಕೂಡ ಏನಿಲ್ಲ, ಇದಕ್ಕೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದು ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ಈ ಇದು ಇಂಪಾರ್ಟೆಂಟ್ ಆಗುತ್ತೆ, ಎಲ್ಲ ವಿಚಾರಗಳಲ್ಲೂ ಇದು ಇಂಪಾರ್ಟೆಂಟ್ ಆಗುತ್ತೆ. ಇದೇ ಇಲ್ಲ ಅಂದರೆ ನೀವು ಊಹಿಸ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಅದೇ ಒಂದು ಸ್ಪೂನ್ ಹಿಡಿಲಿಕ್ಕೆ ಬರಲ್ಲ, ಹೇಳ್ಕೊಳ್ಳಿ. ಅದಕ್ಕೆ ಇದನ್ನು ಇಟ್ಟಿರೋದು. ಕೈಗಾತು ಕಾಲಿಗಾಯ್ತು, ಕಾಲಿಗೂ ಕೂಡ ಅಷ್ಟೇ ನಿಮಗೆ ಈ ಹೆಬ್ಬೆರಳು ಅನ್ನೋದು ಏನಿದೆ ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಆಗಿರುವಂಥ ಆ ಇಡೀ ದೇಹದ ಎಲ್ಲ ಭಾರಗಳು ಏನಿಲ್ಲ ಆ ಬೆರಳುಗಳ ಮೇಲೆ ಬೀಳುತ್ತೆ. ಹಾಗಾಗಿ ಇದು ಇಂಪ್ರೆಷ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ, ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಏನಿಲ್ಲ, ಪ್ರತಿನಿತ್ಯ ನೀವು ನಿಮ್ಮ ಮನೆ ಮಾಳಿಗೆ ಮೇಲೆ ಒಂದಿಷ್ಟು ಕಾಳುಗಳನ್ನಾಗಲಿ ಅಥವಾ ಈಗ ಏನಿಲ್ಲ ಕರದ ಒಂದು ಶೇವ್ ಸೇವು ಅಂತ ಸಿಗ್ತದೆ, ಖಾರ ಅಂತ ನಿಮ್ಮ ಕಡೆ ಕರೀತಾರೆ, ನಮ್ಮ ಕಡೆ ಕರೀತಾರೆ. ಸೊ ಬೇರೆ ಬೇರೆ ಪ್ರಾದೇಶಿಕ ಅಂದರೆ ಮಿಕ್ಸರ್ ಅಂತ ನಾವೇನು ಹೇಳ್ತೀವಿ, ಅದನ್ನು ಸ್ವಲ್ಪ ಮಾಡಿ ಮೇಲೆ ಇಡಿ. ಸೊ ಕಾಗೆಗಳು ಬೇರೆ ಬೇರೆ ಪಕ್ಷಿಗಳು ಬಂದು ತಿನ್ನುವಂಗಾಗಲಿ. ಇದು ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಋಣಾತ್ಮಕವಾದಂಥ ಶಕ್ತಿಗಳು ಅಂದರೆ ನೆಗೆಟಿವ್ ಆಗಿರುವಂಥ ಶಕ್ತಿಗಳು ಕಳೆದೋಗುತ್ತೆ. ನಿಮ್ಮ ಮನೆಯಲ್ಲಿ ನಿಮ್ಮ ಬಾಂಧವ್ಯಗಳು ಹೆಚ್ಚಾಗುತ್ತೆ, ಮಕ್ಕಳಲ್ಲಿ ಏನಿಲ್ಲ ಹೆಚ್ಚು ಪೊಟೆನ್ಷಿಯಲನ್ನು ಕಂಡು ಬರ್ತದೆ. ಸಾಧ್ಯವಾದರೆ ಏನಿಲ್ಲ ನಿಮ್ಮ ಮಕ್ಕಳ ಬರ್ತಡೆಗಳನ್ನಾಗ್ಬೋದು, ಫಂಕ್ಷನ್ಗಳನ್ನಾಗ್ಬೋದು, ಭಾಳಷ್ಟು ಮಕ್ಕಳೊಂದಿಗೆ ಏನಿಲ್ಲ ಮಾಡಿ. ಬರ್ತ್ಡೇ ಮಾಡ್ತಾರೆ ಮಕ್ಕಳೊಂದಿಗೆ, ಇವಾಗ ಏನಿಲ್ಲ ತುಂಬ ಆಡಂಬರವಾಗಿ ಮಾಡ್ತಾರೆ, ಅದನ್ನು ಬೇರೆ ಕಡೆ ಮಾಡಿ ನಾನು ಹೇಳ್ತಾ ಇರೋದು. ಅದು ಒಂದು ಅನಾಥಾಶ್ರಮ ಇರ್ಬೋದು, ಅಥವಾ ಒಂದು ಬೇರೆ ಬೇರೆ ವಿಚಾರ ತುಂಬ ಚಿಕ್ಕ ಚಿಕ್ಕವರಾಗಿರ್ಬೋದು, ಅಥವಾ ಹಿರಿಕರ ಒಂದು ವೃದ್ಧಾಶ್ರಮಗಳಾಗಿರ್ಬೋದು, ಅಂತಲ್ಲಿ ನೀವು ಕಳೆದಾಗ ಅದರದ್ದು ಜವಾಬ್ದಾರಿಗಳು ಗೊತ್ತಾಗ್ತಾ ಹೋಗ್ತದೆ. ಅದರಿಂದ ಹೆಚ್ಚು ಬುದ್ಧಿಕಾರಕವಾದಂಥ ವಿಚಾರಗಳು ಜರುಗ್ಲಿಕ್ಕೆ ಚಾಲು ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಏನಿಲ್ಲ, ನಾನು ಇಲ್ಲಿ ಪ್ರಿಡಕ್ಷನ್ ಮಾಡ್ಲಿಕ್ಕೆ ಹೋಗಲ್ಲ, ಮುಂದಿನ ದಿನಗಳಲ್ಲಿ ಪ್ರಿಡಕ್ಷನ್ ಮಾಡ್ತೀನಿ, ಮುಂದಿನ ದಿನಗಳನ್ನು ಹೇಗಿರುತ್ತೆ ಅಂತ ಹೇಳ್ತಾ. ನೆಟ್ವರ್ಕ್ ತುಂಬಾ ಸ್ಲೋ ಇದೆ. ಈ ಒಂದು ಇದನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮನ್ನು ಪ್ರಶ್ನೆಗಳು ಏನಾದರೂ ಇದ್ದರೆ, ನಿಮ್ಮ ಸ ವಿಚಾರಗಳು ಏನಾದರೂ ಇದ್ದರೆ ದಯವಿಟ್ಟು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಮಾತನಾಡೋಣ ಅಂತ ಹೇಳ್ತಾ, ಯಾವುದೋ ವಿಚಾರ ಇದ್ದರೂ ಮಾತನಾಡೋಣ ಅಂತ ಹೇಳ್ತಾ, ನಾನು ಪ್ರತಿದಿನ ಬರುವಂಥ ಒಂದು ಅವಕಾಶಗಳನ್ನು ಮಾಡಿಕೊಡ್ತೀನಿ. ನಿಮ್ಮೊಂದಿಗೆ ಮಾತನಾಡುವ ಒಂದು ಅವಕಾಶ ನಾನು ಮಾಡಿಕೊಡ್ತೀನಿ. ಯಾಕೆಂದರೆ ಇದು ರಿಚ್ ಆಗಬೇಕಾದಲ್ಲೇ ರಿಚ್ ಆಗಲಿಲ್ಲ ಅಂದರೆ ಸೊ ಮಾಡಿನೂ ಉಪಯೋಗ ಆಗಲ್ಲ. ಹಾಗಾಗಿ ಸೊ ನಾನು ಮುಂದಿನ ನಾಳೆ ದಿನಗಳಲ್ಲಿ ಸೊ ಇದನ್ನು ಮಾಡ್ತೀನಿ. ಸ್ವಲ್ಪ ಸಮಯದ ಅಭಾವಗಳು ಬೇರೆ ಬೇರೆ ರೀತಿಯಲ್ಲಿ ಆಗ್ತಾ ಇರೋದ್ರಿಂದ ನಾನು ಕರೆಕ್ಟಾಗಿ ಕನ್ಸೆಕ್ಟಿವ್ ಆಗಿ ಏನಿಲ್ಲ ಒಂದೇ ಟೈಮಲ್ಲಿ ನನಗೆ ಇಲ್ಲಿ ಬರ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಬರ್ತೀನಿ, ಅದಕ್ಕಾಗಿ ಒಂದು ನಿಗದಿಪಡಿಸ್ತೀನಿ, ಅದಕ್ಕೆ ನಾನು ಟ್ರಯಲ್ಗಳನ್ನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ನಮಸ್ಕಾರ, ಶುಭ ಸಂಜೆ, ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ. ಮತ್ತೆ ಸಿಗೋಣ ನಾಳೆ ಅಂತ ಹೇಳ್ತಾ ನಮಸ್ಕಾರ.